ಹಾಯ್, ನಮಸ್ತೆ. ಏಪಲ ಹಲೋ ಗೈಸ್ ಅಂತ ಶುರು ಮಂತೊಂತೀನಿ, ಹಾಯ್ ನಮಸ್ತೆ ಅಂತ ಶುರು ಮಂತೊಂದುಲ್ಲೆ. ಸೊ ಇನಿ ಸಂಡೇ, ಒಂಜಿ ಸಂದರ್ಶನ ಇತ್ತುಂಡು. ಒಂಜಿ ಅತ್ತಿನಿ ರಡ್ಡುಂಡು. ಸೊ ಅಂಚ ಪಿದಡು ಒಂದುಲ್ಲ. ಇತ್ತೆ ಗಂಟೆ ಎಲ್ಮ ಕಾಲಂಡು. ಸೊ ಅಂಚ ರಪ್ಪ ರಪ್ಪ ಪಿದಡುಡು, ಒರ್ಂಬ ಗಂಟೆದ ಬಸ್ ಪೋಯೆರ. ಅಂಚ ಇನಿ ಪುತ್ತೂರುಡು ಸಂದರ್ಶನ ಇಪ್ಪುನ. ಪುತ್ತೂರುಡು ಓಲು ಪಂಡ ಓಲು ಪಂದ್ ಬುಕ್ಕ ತೂಲಿ ಹೌದಾ. ನಮ್ಮ ಏಪಲ ಸಿಂಪಲ್ ಮೇಕಪ್ ಗೊತ್ತುಂಡದ. ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್ ನಲ್ಪತ್ತೈದು ಐವತ್ತದ. ಓಡೆ ಪೋಂಟ್ಲ, ಬೇತೆ ಮಲ್ಲೆ ಫಂಕ್ಷನ್ ಪೋಂಟ್ಲ, ಕಾಯಂ ಬೇಲೆ ಪೋಂಟ್ಲ, ಎನ್ನೊಂದು ಒಂಜೇ ಮೇಕಪ್, ಡಿಫ್ರೆನ್ಸ್ ಲಾಲಿಜ್ಜಿ. ಮಾತ್ರ ಪೊರ್ಲು ಡಾರ್ಕ್ ಸರ್ಕಲ್ ಆತನವ. ಜೆಪ್ಪುನಗ ನೈಟ್ ಲೇಟ್ ಆಪುನ, ಮೊಬೈಲ್ ಜೆಪ್ಪುನ. ಸೊ ಡಾರ್ಕ್ ಸರ್ಕಲ್ ಆಪುಂಡು. ಈ ಡ್ರೆಸ್ ಉಂಡದ ಅಕ್ಕ ಕೊರ್ನೆ ಎಂಕ್. ಇಂಚುಂಡು ಬನ್ನೆ ಬುಕ್ಕ ಸರಿ ತೋಜ್ಪವೆ ಅಪಗ ಪನ್ನೆ ಅಂದ. ಮುಚ್ಚಳ್ಳಿತ್ತು ಫಸ್ಟ್ ಮುಗಿತೋನ ಅದನ್ನ ಮಸ್ತ್ ಇಂಚುಂಡು. ಸೊ ಒಂದು ಪಾಡ್ದಂಡು ಹೂ ಕ್ರೀಮ್, ನೆಕ್ಸ್ಟ್ ಪಾಂಡ್ಸ್ ದಕ್ಲ ಪೌಡ್ರ್. ಎಂಕ್ ತೆಲಿಕೆ ಬರ್ಪುಂಡು, ಮಾತೆರ್ಲ ಅಪ್ಡೇಟ್ ಆವೊಂದುಲ್ಲೆರ್, ಯಾನ್ದ ಇಂಚನೇ ಮಲ್ತೊಂದುಲ್ಲೆ. ಅತ್ ಎಂಕ್ ಗೊತ್ತುಲ ಇಜ್ಜಿ ಒಯ್ನ್ ಪಾಡೊಡುಂದು. ಬುಕ್ಕ ಅವು ಸುಮಾರು ಐಟಮ್ ಉಂಡದ, ಅವು ಅವು ಪಾಡ್ದಾಯಿ ಒವು ಪಾಡ್ನಂದ್ಲ ಗೊತ್ತಿಜ್ಜಿ. ಫೌಂಡೇಶನ್ಗೆ ಕ್ಲೆನ್ಸರ್ ದಾದನ ಅಂತ ಕೆಲದ ಪುದರ್ಲ ಬರ್ಪುಜಿ ಎಂಕ್. ಕುಲೆತ್ತೆಲಕ ಮಾರ್ನೆಮಿದ ವೇಸದೆಲ್ಲ ಕೊಜಿತ್ತೆ. ಬೊಕ ಮಾತೆರ್ಲ ಇಂಟರ್ವ್ಯೂ ಮಾತ ಪೋನಗ ಮಲ್ಲ ಮಲ್ಲ ಬೆಂಡಿ ಉಂಡು, ಎನ್ನ ಒಂಜೇ ಬೆಂಡು ಉಂದು ತೂಲೆ. ತರೆಕ್ ಪಾಡ್ನಾರ ರಬ್ಬರ್ ಬ್ಯಾಂಡನ್ನು ಕೈಕ್ ಪಾಡೊಂದೆ. ಒಂದು ತೆಲಿಕೆರ್ ಮಾತೆರೆಗ್ಲ. ನೈಲು ನೈಲು ನೈಲೆ ನೈಲು ನಲಿಪು ನೈಲೆ ನಲಿಪು ನೈಲೆ. ಒಟ್ಟು ಗೋವಾ ದೆಪ್ಪುಗ.
ಗೋಲ್ಡನ್ ಅವರ ದಿಕ್ಕ ಕಣ್ಣಿಗೆ ತೋಜಿ ಬಟ್ ಇಪ್ಪಡು. ಓಕೆ, ನೆಕ್ಸ್ಟ್ ಲಿಪ್ ಬಾಮ್ ಬೇಕಮ್ಮ ಕಟ್ಟ ಬರ್ತೀರ ಒಮ್ಮರನೆ ಯಾರೇ ಅಂತದ್ನ ಅಂತದ ಬೂರ್ತ ಬರ್ದನ ಪಕ್ಕ ಪಕ್ಕ ಅನ್ಪಕ ವಿಡಿಯೋ ಲೆಂದಿ ಆಪುಂಡು. ಸ್ಟೋರೇಜ್ ಇಟ್ಟು ಸೈತೊಂದುಲ್ಲೆ ನನ್ನ ಮೊಬೈಲ್. ಲಿಪ್ ಬಾಮ್ ಥು ಪೋಂಡು. ಲಿಪ್ಸ್ಟಿಕ್. ಅಮ್ಮ ಒಂದು ಕರೆಕ್ಟ್ ಅಂಡು. ನೆಕ್ಸ್ಟ್ ಐಲೈನರ್ ಪಾಡ್ರುಂಡು ವಾಂಡ ಪಿನೀಸು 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 ಐಲೈನರ್ ಪಾಡೋಂಗ. ಸಿಂಪಲ್ ಮೇಕಪ್ ನಮ್ಮ ಸಿಂಪಲ್ ಅಲ್ಲ, ಒಂಜಿ ಆಜೆರ್ದ್ ಏಳು ನಿಮಿಷ ಬೋಡು. ಪಾಡ್ಜಂಡನೆ ಸೋಕು ಜನ ಕಕ್ಕೆದ ಕಣ್ಣುದೆಲ್ಲ ಕೊಯ್ಪುಂಡು ಐಲೈನರ್ ಪಂಡ. ಪ್ರಾಬ್ಲಮ್ ದಾದ ಗೊತ್ತಾ, ಒಂಜಿ ದಪ್ಪ ಆಪುನ ಒಂಜಿ ಸಪೂರ ಆಪುನ. ಇಪ್ಪಡ್ ಸರಿ ಆಗಲಿ ಆಗದೇ ಇರಲಿ. ನಾನು ಒಂಜಿ ಕೂದಲು ಮುಲ್ಪ ಚೂರು ಸ್ಟ್ರೈಟ್ ಮನ್ಪೆರುಂಡು ಅವಾಂಡಾಂಡ್ ಬೊಕ್ಕ ತಿಕ್ಕು ಯಾನ್ ಪಿದಾಡ್ದು ಪೂರ ಆಯಿ ಬೊಕ್ಕ. ಆಂಡ ನಾನೊಂಜಿ ಹೇರ್ ಸ್ಟೈಲ್ ಮೂಲು ಇಂಚ ದೆತ್ತುದು ಹತ್ತಿರನೆ ಒಂಜ ಪೊರ್ಲಿ ಜನ ಮತ್ತೆ ಸಿಗುವ. ಅಕ್ಕನೊಂಜಿ ಪರಾತ್ ಸೀರಮ್ ಇತ್ತುಂಡು. ಸೊ ನೆನ್ನೆ ಅನ್ನೋರ ಪಾಡುವೆ ತರಕ್ ಪರಿಮಳ ಆಲ್ಮಂಡ್ದ ಆಲ್ಮಂಡ್ದವ ಹಾಂ, ತಿಪ್ಪುಡು. ಹ್ಞೂ ನೆಕ್ಕೇತು ಗೊತ್ತಾ? ಕೆಲದಕ್ಕೆ ಪಾಡಿರುತ್ತೆ ನೂರ ಮೂವತ್ತು ಬೋಂಡ ದೆತ್ತೊನ್ನೆ. ಯಾನ್ ಇಂಚ ಸ್ಟ್ರೈಟ್ ಮನ್ಪುನಗ ಇಡೆಗ್ ಒಂಚೂರು ಮೆತ್ತದ ಬೊಕ್ಕ ನಾನು ಬೊಕ್ಕ ಪರಿಮಳ ಉಂಡವ ಪಾಡುವೆ ನೆತ್ತಿಗೆ ಒರ.
ಹೇ ಗೈಸ್, ಎಂಕ್ಲೆ ಬಸ್ ಸ್ಟಾಂಡ್ ಪೋನಗ ವಿಡಿಯೋ ಮನ್ಪೆರೆ ಆಯಿಜಿ. ಎಂಕ್ಲೆ ಬೊಕ ಬಸ್ ತಿಕ್ಕಂಡ್. ಎಂಕ್ಲ ಬೊಕ ರೀಚ್ ಆಯಿ ಬೊಕಲ ನಡತೊಂದು ಒಂಚೂರು ಪೋಯ. ಎಂಕ್ಲೆ ಬೊಕ ರೀಚ್ ಆಯಿ ಬೊಕಲ ವೀಡಿಯೋ ಮನ್ಪೆರೆ ಆಯಿಜಿ. ಸೊ ಎಂಕ್ಲ ಬಾಲವನ ಪನ್ಪಿನ ಪ್ಲೇಸ್ ಬೈದಿನ. ನಿಕ್ಲೆ ಏರೆನ್ಲ ಪುತ್ತೂರುಡು ಇಪ್ಪುನಂಚಿನ ಬಾಲವನಗ್ ಬೈದರಂದ್ ಕಮೆಂಟ್ ಮನ್ಪುಲೆ. ಅಂಚನೆ ಇತ್ತೆ ಒಂಜಿ ಗಂಟೆಗ್ ಇರುವ ರೂಪಾಯಿದ ಲೆಕ್ಕ ದೆತ್ತೊನೊಂದುಲ್ಲೆರ್. ಸೊ ಎಂಕ್ಲ ಮುಲ್ಪ ಒಂಚೂರು ಶೂಟ್ ಮಂತ ಒಂಚೂರು ಬೆಬ್ಬೆ ಬೆಬ್ಬೆ ಆಂಡ್. ಸುರುಕು ಪಂಡ ಮುಲ್ಪ ಏರ್ಲ ನಮಕ್ ಗೈಡ್ ಮನ್ಪುನಕುಲು ಏರ್ಲ ಇಜ್ಜಂಡ್, ಯಾನೆ ಪಾತೆರೊಡಾಂಡ್. ಸೊ ಯಾನಂತೂ ಫಸ್ಟ್ ಟೈಮ್ ಬತ್ತನೆ ಇಡೆಗ್. ಕಾಲೇಜ್ದ ಫ್ರೆಂಡ್ಸ್ ನಕುಲು ಮಾತ ಕೆಲವು ಪೋವೊಂದಿತ್ತೆರ್, ಬಟ್ ಎಂಕ್ಲ ಪೋದಿಜ್ಜಂಡ್. ಮಸ್ತ್ ಟೈಮ್ ಎನ್ನೊಂದಿತ್ತ ಒಡೆಗನ ಪೋಡು ಪೋಡುಂದು. ಎಂಕ್ಲೆ ಪುತ್ತೂರು ಆತ್ ಮಲ್ಲ ಪರಿಚಯ ಇಜ್ಜಿ ಪಂಡ ಎಂಕ್ಲ ಬರ್ಪುನೆ ಕಮ್ಮಿ. ಉಂದೊಂಜಿ ಗ್ಯಾಲರಿ ಟೈಪ್ ಉಂಡು, ಬಾರಿ ಶೋಕು ಉಂಡು ಉಂದುಲ. ಸೊ ಇಂಟರ್ವ್ಯೂ ಬನ್ನ ಮಾತಲ ಒಂಚೂರು ನಿಕ್ಲೆಗ್ ಅಪ್ಡೇಟ್ ಅನ್ಪೆರೆ ಆಪುಂಡು ಪಂದ್. ಸೊ ಎನ್ನೊಟ್ಟಿಗೆ ಇಪ್ಪುನಕ್ಲು ಎನ್ನ ಬ್ಯಾಗ್ ತುಂಬೊಂದು ಪೋವೊಂದುಲ್ಲೆರ್. ತುಂಬೊಂದು ಪಂಡ ಎಂಕ್ ಒಂಚೂರು ಹೆಲ್ಪ್ ಮಲ್ತೊಂದುಲ್ಲೆರ್. ಸೊ ಗಡಿ ಗಡಿ ಬ್ಯಾಗ್ ದೆತ್ತ್ ಇಪ್ಪೊಡಾಪುಂಡು. ಸೊ ಅಂಚಾದ್ ಅಕ್ಲೆ ಪತ್ತೊಂದಿತ್ತೆರ್ ಜನ ಗಡಿ ಗಡಿ ಕೊರೊಂದಿಪ್ಪೊಡತ. ಸೊ ಅಂಚ ಎನ್ನವು ಜರ್ನಲಿಸಮ್ ಫೀಲ್ಡ್ ಇತ್ತು, ಬಟ್ ಎಂಕ್ ನೆಟ್ ಇಂಟ್ರೆಸ್ಟ್ ಇತ್ತುಂಡು. ನನ ದುಂಬುಗ್ಲ ಐನೆ ಕಲ್ಪೊಡುಂದು ಎನ್ನೊಂದಿತ್ತೆ, ಬಟ್ ಆಯ್ಜಿ. ಬಟ್ ಎಂಕೊಂಚಿ ವೇದಿಕೆ ಕೊರ್ತುನ ದೃಷ್ಟಿ ಮಾಧ್ಯಮ ಮಸ್ತ್ thanks ಪನೊಡು ಅಕ್ಲೆಗ್. ಅಂಚನೆ ಉಂದು ಶಿವರಾಮ್ ಕಾರಂತೆರ್ನ ಇಲ್ಲ್ ತೂವೊಲಿ. ಉಂದು ಪಿದಯಿ ಸೈಡ್ ಡ್ದ್ ಈ ನಮೂನೆ ಉಂಡು. ಮಸ್ತ್ ಪರತಿಲ್ಲಲ್ನ ಬಾರಿ ಶೋಕುಂಡು ತೂವರೆಗ್. ಮುಲ್ಪ ಒಂಜಿ ಬಾಲೆದ ಫೋಟೋ ಶೂಟ್ ಲ ಮಲ್ತೊಂದಿತ್ತೆರ್, ಅಂಚ ಚೂರು ಲೇಟ್ ಆಂಡ್. ಉಂದು ಶಿವರಾಮ್ ಕಾರಂತೆರ್ ಮಾತ ಕಲ್ಪವೊಂದಿತ್ತಿನ ಅಧ್ಯಯನ ಕೊಠಡಿ ಅಂಚ ಅಂದ್ ಪನ್ಪೆರ್.
ಹಾಂ ಹಾಂ ಅಪಗತಾನೆ ದೇವರ ಕೋಣೆ ಮೂಲು. ಹಾಂ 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 ಲೀಲಾ ಕಾರಂತರು ಒಂದು ಚಿಕ್ಕ ಜಾಗವನ್ನು ಮೀಸಲಿಟ್ಟಿದ್ದರು. ಮಧ್ಯಾಹ್ನಗಳಲ್ಲಿ ಸಣ್ಣ ವಿಶ್ರಾಂತಿಯನ್ನು ಪಡೆಯಲು ಆಕೆ ತೆರಳುತ್ತಿದ್ದುದು ಇಲ್ಲಿಗೆ. ಬಾಲವನಕ್ಕೆ ಭೇಟಿ ನೀಡುತ್ತಿದ್ದ ಅನೇಕ ಅತಿಥಿಗಳು ಉಳಿದುಕೊಳ್ಳುವ ಕೋಣೆಯೂ ಇದೇ ಆಗುತ್ತಿತ್ತು. ಒಂದು ನೆಕ್ಸ್ಟ್ ಇಲ್ಲಿ ಒಂದು ಕೋಣೆ ಉಂಟು. ಬಾಲವನ ಒಂದು ಪೂರ ಅಪಗದ ಸೊತ್ತುಲೆ ಅದಿಪ್ಪೊಡು. ಶೋಕುಂಡು ಟಿಪಾಯಿ ಪೂರ ಮಂಚಲ.
ಉಂದು ಆತು ಚೇರ.
ಕನ್ನಡ ಒಂದಾಯ್ತಾ?
ಮಾತಲ ಒಂಜೆಟುಂಡು ಡ್ರವರ್ ಕುಲ್.
ಪೂರ ದೀಯರ.
ಹಾಂ ಹಾಂ ಶಿವರಾಮ್ ಕಾರಂತೇರ್ನ ಇಲ್ಲ್ ಮಾತ ತೂವೊಲಿ.
ಎಂಕ್ಲ ಅಲ್ಪ ಮುಗಿತುದು ನೆಕ್ಸ್ಟ್ ಬೀರಮಲೆದಂಚಿ ಪೋವೊಂದಿತ್ತ. ಅಪಗ ಎಂಕ್ಲೆಗ್ ವನಸುಗು ಒಂಜಿ ಹೋಟೆಲ್ ಲೆತೊಪೋಯೆರ್. ನಮ್ಮ ಕುಡೊಂಜಿ ಶೂಟ್ ಇತ್ತಿನ ಮುಲ್ಪ. ಸೊ ಆರೊಂಜಿ ಸಾಹಿತಿ, ಅರ್ನ ಒಂಜಿ ಶೂಟ್ ಮನ್ಪೆರೆಗ್ ಇತ್ತುಂಡು. ಶೂಟ್ ಮಾತ ಮಂತೊಂದಿಪ್ಪುನ ಎಂಕ್ ಸರಿಕಟ್ಟ್ ಲಾಗ್ ಮನ್ಪೆರೆ ಆಯಿಜಿ. ಕುಡ ಪಿದಾಡ್ದ್ ಬನ್ನಗ ಸೋಕು ಪಾತೆರೊಂದು ಮಾತ ಬರೊಂದಿತ್ತ, ಐನ್ಲ ಲಾಗ್ ಮನ್ಪೆರೆ ಆಯಿಜಿ. ಪಂಡ ನಮಕೊಂಜಿ ಕಂಫರ್ಟ್ ಆವೊಡು ಲಾಗ್ ಮನ್ಪುನ ಮಾತ. ಸೊ ಇತ್ತೆ ಯಾನ್ ಇಲ್ಲಗ್ ಬರೊಂದುಲ್ಲೆ ರಡ್ಡ್ ನೆನ್ ಮುಗಿತುದ್ಲ.
ಹೇ ಗೈಸ್, ಎಂಕ್ ಅಲ್ಪ ಪಾತೆರ್ರೆಗ್ ಆವೊಂದಿಜ್ಜಂಡ್ ಪಂಡ ಒಂಥರ ಶೇಮ್ ಆವೊಂದಿತ್ತುಂಡು. ಬಟ್ ವೀಡಿಯೋ ಒಂಚೂರು ಚೂರು ಮಂತೊಂದೆ, ಐಕ್ ವಾಯ್ಸ್ ಕೊರ್ಪೆ. ಬೊಕ್ಕ ದಾದ ಪಂಡ ಏನ ಒಂಜಿ ಏಳು ಗಂಟೆ ಕಾಲು ಗಂಟೆ ಇಪ್ಪುನಗ ಎತ್ತನೆ ಇಲ್ಲಗ್. ಒಂಚೂರು ಲೇಟ್ ಆಂಡ್. ಬೊಕ್ಕ ಯಾನ್ ಪೋನಗಲ ಒಂಚೂರು ಲೇಟ್ ಆತಿತ್ತುಂಡು ಬೊಲ್ಪುಗು. ಯಾನ್ ಇನಿ ಬೊಲ್ಪುಗು ಸ್ಟ್ರೈಟಿಂಗ್ ಮಂತುದು ಮೂಲು ಎದುರು ಅವು ಇಂಚ ಆತಿತ್ತುಂಡು ಫುಲ್ಲು. ಪಂಡ ಸ್ಟ್ರೈಟಿಂಗ್ ಮಂತ್ಲೆಗ್ ಇಜ್ಜಂಡ್. ಯಾನ್ ಒಂಜಿ ಇತ್ತೆ ಹೇರ್ ಆಯಿಲ್ ದೆತ್ತೊಂಡೆ. ಅವು ಯೂಸ್ ಆಂಡ ನಿಕ್ಲೆ ಪನ್ಪೆ, ಇತ್ತೆ ಪನ್ಪುಜಿ ತುಕ. ಯೂಸ್ ಮಂತುಜಿ, ಕೋಡೆ ದೆತ್ತೊನ್ನತೆ. ಬೊಕ ಒಂಜಿ ಶ್ಯಾಂಪುಲ ತರ್ಪಾರ ಪಂತೆ ಮೆಡಿಕಲ್ಡ್. ಸೊ ತುಕ ಫಸ್ಟ್ ಟೈಮ್ ಯಾನ್ ಹೇರ್ ಆಯಿಲ್ ಬೊಕ್ಕ ಶ್ಯಾಂಪು ಪೂರ ದೆತ್ತೊನೊಂದಿಪ್ಪುನ ಮೆಡಿಕಲ್ಡ್ ಪೋತು. ಅಂಚ ಮಾತ ಕತೆ. ಒಂಥರ ದಾದ ಎಲ್ಲು ಪೂರ ಬೇನೆ. ಎಲ್ಲು ಪಂಡ ನಮ್ಮ ಬೆರಿತ್ತಲ್ಲ ಪೂರ ಎಲ್ಲು ಮಾತ ಇಪ್ಪುನತ, ಅವು ಮಾತ ಬೇನೆ. ಕ್ಯಾಲ್ಸಿಯಂ ಇಜ್ಜಿ ತೋಜುಂಡು ಅಂಚ. ಕ್ಯಾಲ್ಸಿಯಂ ಮಾತ್ರ ಮನೆ ಕೊಂತುದೆ ಗರ್ದಡ್, ಬಟ್ ತಿಂತುಜಿ ಯಾನ್. ಅಮ್ಮ ರಡ್ಡ್ ತಿಂತೆರ್ ಕ್ಯಾಲ್ಸಿಯಂ ಮಾತ್ರೆ. ಯಾನ್ ರಡ್ಡ್ ತಿಂತೆ, ಕೊಂತುದು ರಡ್ಡ್ ವಾರ ಕರಿಂಡು, ವಾರಗೊಂಜಿ ತಿಂದಿಲೆಕ ತಿಂತನ. ರಡ್ಡ್ ಬಗೆ ತುಂಡು ಬಂಡೆರ್. ಯಾ ಎಂಕ್ ನಮಕ್ ನೆಟ್ ಇಪ್ಪುನಗ ಅವ್ಲು ಪ್ರೈಮರಿ ಇಪ್ಪುನ ಇಂಚಿನ ಟ್ಯಾಬ್ಲೆಟ್ ಕೊರೊಂದಿತ್ತೆರ್. ಎಂಕ್ ಇಂಚಿನ ಅವು ಪಂಡೆ ಯಾನ್ ಟ್ಯಾಬ್ಲೆಟ್ ಒಂಥರ ಸ್ಮೂತ್ ಇಪ್ಪುಂಡು. ಎನ್ನುಲೇ ಪುಡ ಉಂದು ಇಂಚ ಪುಡ ಮಲ್ತುಂಡ ಜಲ್ಲಿ ಜಲ್ಲಿ ಇಪ್ಪುಂಡು. ಅಂಚ ಸುಸ್ತಾದ್ ಇನಿ. ಉಂದು ಪುತ್ತೂರುಗು ಸುಮಾರು ಒಂಜಿ ಒಂಜರೆ ಗಂಟೆ ಉಂಡು. ಅಂಚ ಟ್ರಾವೆಲ್ ಮಲ್ತದೆ ಪೊರ್ಲಾತುಂಡು. ಅಂಚ ಇನಿ ರಡ್ಡ್ ಇತ್ತುಂಡು ಇಂಟರ್ವ್ಯೂ. ಬಾಲವನಡ್ ಒಂಚೂರು ತಟಪಟ ಉಂಡು. ದಾಯೆಂಡ ಏರ್ಲ ನಮಕ್ ಗೈಡ್ ಮನ್ಪುನಕುಲು ಏರ್ಲ ಇಜ್ಜಂಡ್. ಬೊಕ ಎಂಕ್ ಆ ಪ್ಲೇಸ್ದ ಬಗ್ಗೆ ಆತ್ ಗೊತ್ತುಲ ಇಜ್ಜಂಡ್. ಒಂಚೂರು ಚೂರು ತೂವೊನ್ನ ಪನ್ಪುನ ಬೊಕ ಟೇಕ್ ದೆಪ್ಪುನ ಉಂದು ಜಾಸ್ತಿ ಆವೊಂದಿತ್ತುಂಡು. ಬೊಕ್ಕ ಮೊಕಲ್ನ ಯುವ ಸಾಹಿತಿ ಅರ್ನೋರ್ ಏನ್ ಮಂತಿತ್ತ. ಸೊ ಅರ್ನದಾಲ ಅಂಚ ಅಂದಾಜಿ ಸರಿ ಆಂಡ್, ಶೋಕ್ಲಾಂಡ್. ನಮ್ಮ ಎದುರು ಏರಾಂಡ್ಲ ಇತ್ತುಂಡ ಪಾತೆರ್ರೆಗ್ ಆಪುಂಡು. ಬೊಕ್ಕ ನಮಕ್ ಆ ಪ್ಲೇಸ್ದ ವಿಷಯಲ ಗೊತ್ತಿಪ್ಪುಜಿ, ಏರ್ಲ ಗೈಡರ್ನಕುಲು ಇಪ್ಪುಜೆರ್ ಪನ್ನಗ ಬಂಗ ಆಪುಂಡು. ಬೊಕ್ಕ ಅಲ್ ಉಲಯಿ ಏರ್ನ ಕಾರಂತೆರ್ನ ಇಲ್ಲದುಲಯಿ ವೀಡಿಯೋ ಮನ್ಪೆರೆ ಎಲ್ಲ ಇಜ್ಜಿ ಪಂಡೆರ್. ದುಂಬು ಇತ್ತುಂಡುಗೆ, ಇತ್ತೆ ಇಜ್ಜಿ. ಐದುಕ್ಕ ಜ್ಞಾನಪೀಠ ಪ್ರಶಸ್ತಿ ಅಲ್ಲಿ ಇತ್ತುಂಡುಗೆ ದುಂಬು, ಐನ್ಲ ಇತ್ತೆ ದೆತ್ತ್ ತಾಲೂಕು ಆಫೀಸ್ ಅದನ್ನ. ಸೊ ಅಂಚ ಚೂರು ಚೂರು ಕ್ಯಾಪ್ಚರ್ ಮಂತೊಂದೆ, ಐನ್ ಪೂರ ಅಪ್ಲೋಡ್ ಅಂತ ಪಾಡ್ನ. ನನ ಯಾನ್ ಉನ್ಯಾರನ್ನ ತಿಕ್ಕುವೆ. Okay, bye.
ಹೀ ಹೀ ಆಮ್ಲೆಟ್ ಮಂತೊಂದುಲ್ಲ ವನಸುಕು. ಗೈಸ್, ಇತ್ತೆ ಮಗರ್ತು ಪಾಡ್ಯ ನಾಲ್ ಪೀಸ್ ಮಂತೆ. ಮೂಜಿ ಕೆತ್ತಿಡು ಇತ್ತು ಮಲ್ಲ ಆಮ್ಲೆಟ್ ಮಂತ್ ಪಾಡ್ಯ. ಅಂಚನೆ ಇನಿ ಕಜಿಪು ಅಲ್ತಂಡೆ ಬೊಕ್ಕ ಬದನೆದ ಉಂಡು. ಗೈಸ್, ಮುಲ್ಪ ನಮ್ಮ ವನಸ್ ರೆಡಿ ಅಂಡು. ಇಲ್ಲಿ ಕೋಡೆದ ಕಜಿಪು, ಅಂಚ ಕೋಡೆದ ಕಜಿಪು ಎತ್ತಂಡ್ಲ ಆತಂದೆ ಉಂಡು. ಸೊ ಅಂಚ ಆಮ್ಲೆಟ್ ಮಂತನ. ಸೊ ಈಗ ಊಟದ ಸಮಯ, ಊಟ ಮಾಡುವ. ಏನು ಊಟ ಮನ್ಪೆ ನಿಕ್ಲು ಜೆಪ್ಲೆ. ಯಾನ್ ಲಾಗ್ ಪಾಡ್ನಾಗ ಬಯ್ಯ ಆಪುಂಡು, ಬೊಕ್ಕ ನಿಕ್ಲು ಜೆಪ್ಲೆ ವಾ. ಬೊಕ್ಕ ದಾದ ಪಂಡ ಇಡಿತ ಲಾಗ್ ಇಡೆಗ್ ಎನ್ ಮನ್ಪೆ. ವೀಡಿಯೋ ಲಾಂಡ ಇಷ್ಟ ಆದಿತ್ತು ಒಂಜಿ ಲೈಕ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪರೆ ಇತ್ತನ ಕಮೆಂಟ್ಲ ಮನ್ಪುಲೆ. ಓಕೆ, ಇನ್ನಿತ ವೀಡಿಯೋನು ಇಡೆಗ್ ಎನ್ ಮಂತನಲ್ಲೇ. ಬಾಯ್.